ಹಾಸ್ಪಿಟ್ಲಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಜನಸಾಮಾನ್ಯರಿಗೆ ತೊಂದರೆ ಆಗ್ತಾಯಿದೆ ಅಂತಕ್ಕಂಥ ಎಲ್ಲ ಸಂದರ್ಭದಲ್ಲೂ ಕೂಡ ಹೋರಾಟಗಳನ್ನು ಮಾಡಿದ್ವಿ. ಅಧಿಕಾರ ಇದ್ದಾಗ, ಅಧಿಕಾರ ಇದ್ದಾಗ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಹಿಂದೆ ಏನಾಗಿತ್ತು ಏನಾಗಿಲ್ಲ ಅನ್ನೋದು ಪ್ರಶ್ನೆ ಬೇರೆ. ಒಂದು 3-4 ವರ್ಷದ ಹಿಂದೆ ನಮ್ಮ ಮಿತ್ರರು, ಈಗ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದಿಷ್ಟು ಜನ ಮುಖಂಡರು, ಈಗಿರ್ತಕ್ಕಂಥ ಶಾಸಕರು, ಘಟಾನುಘಟಿಗಳೆಲ್ಲ ಬಂದು ಭಾಳ ದೊಡ್ಡ ಹೋರಾಟವನ್ನು, ಪಾದಯಾತ್ರೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಇದು ಹೆರಿಗೆ ಆಸ್ಪತ್ರೆ ಇರ್ತಕ್ಕಂಥದ್ದನ್ನು ಅಪ್ಗ್ರೇಡ್ ಮಾಡಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಮಾಡಿಬಿಟ್ರೆ 24x7 ನಿಮಗೆ ಡಾಕ್ಟರ್ಗಳು ಸಿಗ್ತಾರೆ. ಆ ರೀತಿಯ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ. ಈಗಿರ್ತಕ್ಕಂಥ ಶಾಸಕರಾಗಲಿ ಸರ್ಕಾರ ಆಗಲಿ ಯಾರೂ ಗಮನ ಹರಿಸ್ತಾ ಇಲ್ಲ. ನಾವು ಅಧಿಕಾರಕ್ಕೆ ಬಂದರೆ ತಕ್ಷಣ ನಾವು ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತೀವಿ ಅಂತ ಹೇಳಿ ಪುಂಖಾನುಪುಂಖವಾಗಿ ಭಾಷಣವನ್ನು ಹೊಡೆದು ಹೋಗಿದ್ರು. ಆ ವಿಡಿಯೋಸ್ ಬೇಕಾದರೆ ನಿಮಗೆ ನಾನು ಈಗಲೂ ತೋರಿಸ್ಬಲ್ಲೆ. ಇವತ್ತು ಸರ್ಕಾರ ಬಂದು ಹತ್ತತ್ರ 2.5 ವರ್ಷ ಆಗ್ತಾ ಬಂತು. ಈ ಕ್ಷಣದವರೆಗೂ ಯಾವುದೇ ಬದಲಾವಣೆಗಳು ಈ ಆಸ್ಪತ್ರೆಯ ವ್ಯವಸ್ಥೆನಲ್ಲಾಗಲಿ, ಕಟ್ಟಡದಲ್ಲಾಗಲಿ, ಸಮುದಾಯ ಆರೋಗ್ಯ ಕೇಂದ್ರವನ್ನು ತರೋದ್ರಲ್ಲಾಗಲಿ ಯಾವ ಪ್ರಯತ್ನಗಳು ನಡೆದಿಲ್ಲ ಅಂತಕ್ಕಂಥದ್ದು ಅತ್ಯಂತ ಖೇದ ತರ್ತಕ್ಕಂಥದ್ದು, ಅತ್ಯಂತ ಶೋಚನೀಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೇಳಿದರು ಭಾಷಣ ಮಾಡ್ಬೇಕಾದ್ರೆ ರಿಪ್ಪನ್ಪೇಟೆ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ಹೌದು, ಆ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಾಡಿನ ಜನ ರಿಪ್ಪನ್ಪೇಟೆಗೆ ಹಾಸ್ಪಿಟ್ಲಿಗಾಗಿ ಬರ್ತಾರೆ, ಅದು ಹೌದು. ಆದರೆ ಈ ಬದಲಾವಣೆಯನ್ನು ನೀವು ಯಾಕೆ ಮಾಡಲಿಲ್ಲ ಇನ್ನೂ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಉದಾಹರಣೆ ನಿಮಗೆ ಹೇಳ್ತೀನಿ. ಇವತ್ತು ಬೆಳಗ್ಗೆ ಒಬ್ಬರು ಹೆದ್ದಾರಿಪುರದಿಂದ ಒಬ್ಬರು ಲೋ BP ಆಗಿ ಈ ಹಾಸ್ಪಿಟ್ಲಿಗೆ ಬಂದರು. ಆದರೆ ಅವರು ಸತ್ತೋಗಿದಾರಾ ಇಲ್ಲ ಅಂತಕ್ಕಂಥದ್ದನ್ನು ಕನ್ಫರ್ಮೇಷನ್ ಮಾಡೋಕೆ ಒಬ್ಬರು ಡಾಕ್ಟ್ರ್ ಬೇಕು. ಇವತ್ತು ಅನಂತಮಯ್ಯ ಅಂತೇಳಿ ಪ್ರೈವೇಟ್ ಡಾಕ್ಟ್ರು ಬಂದು ಅವ್ರ ಮನೆಗೆ ಫೋನ್ ಮಾಡಿ ಕರೆಸಿ ಇವ್ರು ಸತ್ತೋಗಿದ್ದಾರೆ ಅಂತಕ್ಕಂಥದ್ದನ್ನು ದೃಢೀಕರಿಸ್ತಕ್ಕಂಥ ಪರಿಸ್ಥಿತಿ ಈ ಆಸ್ಪತ್ರೆ ತಲುಪಿದೆ. ಇದು ಜನಪ್ರತಿನಿಧಿಗಳು ಮತ್ತು ಇಲ್ಲಿರ್ತಕ್ಕಂಥ ಶಾಸಕರ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಈ ಪರಿಸ್ಥಿತಿಗೆ ತಲುಪಿದೆ. ಆದರೆ ನಾನು ಇವರೆಲ್ಲ ಸ್ಟ್ರೈಕ್ ಮಾಡಿದ್ ನೋಡಿ ಛತ್ರಿನೆಲ್ಲ ಹಿಡ್ಕೊಂಡು ಒಂದಿಷ್ಟು ಜನ ಇಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಬಂದು ಛತ್ರಿ ಹಿಡ್ಕೊಂಡೆಲ್ಲ ಸ್ಟ್ರೈಕ್ ಮಾಡಿದ್ರು, ಸೋರ್ತಾ ಇದೆ ಅಂತೇಳಿ. ಮೇಲ್ಗಡೆ ಶೀಟ್ ಹಾಕಿದಾರೆ ಬಿಟ್ಟರೆ ಇದನ್ನೇನು ಚೇಂಜಸ್ ಏನು ಮಾಡಲಿಲ್ಲ. ಈ ಬಿಲ್ಡಿಂಗ್ ಎಲ್ಲ ಅದೇ ಇದೆ. ಒಂದು ಶೀಟ್ ಹಾಕಕ್ಕೆ ಇಷ್ಟು ಹೋರಾಟ ಬೇಕಿತ್ತಾ? ಒಂದು ಶೀಟ್ ಹಾಕಕ್ಕೆ ನಿಮಗೆ ಅಧಿಕಾರ ಬೇಕಾ? ಒಂದು ಮೇಲ್ಗಡೆ ಶೀಟ್ ಹಾಕ್ಸೋಕ್ಕಾಗಿ ನಿಮಗೆ ಶಾಸಕ ಸ್ಥಾನ ಬೇಕಾ, ಅಧಿಕಾರ ಬೇಕಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಯಾವುದೋ ಒಂದು ಓಟಿನ ರಾಜಕಾರಣಕ್ಕಾಗಿ ಯಾರೋ ಒಬ್ಬರು ಅಧಿಕಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೋಗಿ ಅವ್ರನ್ನ ದೂರ್ತಕ್ಕಂಥದ್ದು, ನಾವಿದ್ದಿದ್ರೆ ಇನ್ನೇನೋ ಮಾಡ್ತಿದ್ವಿ ಅಂತಕ್ಕಂಥದ್ದನ್ನು ಹೇಳಿ ಜನರನ್ನ ಯಾಮಾರ್ತಕ್ಕಂಥ ಕೆಲಸ ಇವತ್ತಾಗಿದೆ. ಜನ ರಿಪ್ಪನ್ಪೇಟೆಯಲ್ಲಿ ಇಂಥ ಒಂದು ದೊಡ್ಡ ಸಿಟಿ ಇದು, ಹೊಸನಗರ ಟೌನ್ ಪಂಚಾಯತಿಗಿಂತ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ನಗರ ಇದು.
ಸುತ್ತಮುತ್ತ ಹಳ್ಳಿಯ ಜನರು ಎಲ್ಲರೂ ರಿಪ್ಪನ್ಪೇಟೆಯನ್ನು ಡಿಪೆಂಡ್ ಆಗಿದ್ದಾರೆ. ಈ ಹಾಸ್ಪಿಟ್ಲ್ ಇಲ್ಲ ಅಂತಾದರೆ ಒಂದು ರೀತಿಯಲ್ಲಿ ಮನೆಯಿಂದ ಹೊರಡುವಾಗ ಉದಾಹರಣೆ ನಾನು ಹೇಳೋದು, ಹಸಾಳಿಂದ ಹೊರಡ್ತಾನೆ, ರಿಪ್ಪನ್ಪೇಟೆಗೆ ಹಾಸ್ಪಿಟ್ಲ್ ಇದೆ ಅಂತ ಬರ್ತಾನೆ. ಇನ್ ಕೇಸ್ ಇಲ್ಲಿ ಹಾಸ್ಪಿಟ್ಲ್ ಇಲ್ಲ ಅನ್ನೋದಾದ್ರೂ ಕನ್ಫರ್ಮ್ ಆದ್ರೆ ಅವ್ನು ಆಯನೂರಿಗೋ ಶಿವಮೊಗ್ಗಕ್ಕಾರೋ ಹೋಗ್ತಾನೆ. ಕೋಡೂರಿಂದ ಈ ಕಡೆ ಇರೋರು ಈ ಕಡೆ ಬರ್ತಾರೆ, ಹಾಸ್ಪಿಟ್ಲ್ ಇದೆ ಅನ್ನೋ ಕಾರಣಕ್ಕಾಗಿ ಬರ್ತಾರೆ. ಇಲ್ಲ ಅನ್ನೋದೊಂದು ವ್ಯವಸ್ಥೆ ಇಲ್ಲ ಅನ್ನೋದಾದ್ರೆ ಎಲ್ಲ ಹೊಸನಗರಕ್ಕೂ ಬೇರೆ ಏನೋ ದಾರಿ ನೋಡ್ಕೊಂತ ಏನಾಗಿದೆ ಪರಿಸ್ಥಿತಿ. ಇವತ್ತು ಗ್ರೂಪ್ ಡಿ ಇರ್ತಕ್ಕಂತಹ ನೌಕರರು ಸ್ವೀಪರ್ಸು ಇಂಜೆಕ್ಷನ್ ಕೊಡ್ತಕ್ಕಂಥ ಪರಿಸ್ಥಿತಿ. ನಾಳೆ ಯಾವುದೋ ಒಬ್ಬ ಆರೋಗ್ಯ ಸರಿ ಇಲ್ಲದಿರೋಂಥ ವ್ಯಕ್ತಿಗೆ ಅವ್ರಿಗೆ ಗೊತ್ತಿಲ್ಲದೇನೆ ಇನ್ಯಾವುದೋ ಒಂದು ರಿಯಾಕ್ಷನ್ ಆಗ್ತಕ್ಕಂಥ ಮೆಡಿಸಿನ್ ಕೊಟ್ಟರೆ ಏನು ಅವ್ರ ವಿದ್ಯಾರ್ಹತೆ ಏನು? What is the qualification of D group? ಅವ್ರ ಹತ್ರ ನೀವು ಇಂಜೆಕ್ಷನ್ ಕೊಡಿಸ್ತೀರಿ ಅಂತ ಹೇಳಿದ್ರೆ ಇದು ಅತ್ಯಂತ ಶೋಚನೀಯ ಸ್ಥಿತಿಗೆ ತಲುಪೋಗಿದೆ. ಇದನ್ನ ಸರಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಸಾರ್ವಜನಿಕರ ಎಲ್ಲರ ಅಭಿಪ್ರಾಯವನ್ನು ಪಡೆದು ಮುಂದಿನ ದಿನಗಳಲ್ಲಿ ರಿಪ್ಪನ್ಪೇಟೆಯಿಂದ ಶಿವಮೊಗ್ಗದವರೆಗೆ ಕಾಲ್ನಡಿಗೆಯಲ್ಲಿ ಹೋಗ್ತಕ್ಕಂಥ ಹೋರಾಟವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೊಡಬೇಕು. ಮತ್ತೆ ಈಗಿರ್ತಕ್ಕಂತಹ ಯಾವುದೇ ಒಬ್ಬ ಪೇಷಂಟ್ ಬಂದರೂ ಕೂಡ 24x7 ನಮಗೊಬ್ಬರು ಕನಿಷ್ಠ ಡಾಕ್ಟರ್ ಆದರೂ ಒಬ್ಬರು ಸಿಗ್ಬೇಕು. ನಮಗೆ ಇಲ್ಲಿ ಇರ್ತಕ್ಕಂಥ ಡಾಕ್ಟ್ರು, ಇಲ್ಲಿ ಸ್ಟೇ ಆಗ್ತಕ್ಕಂಥ ಡಾಕ್ಟ್ರು ಬೇಕು. ಆ ರೀತಿಯ ಒಂದು ತೊಂದರೆ ಈ ಭಾಗದ ಎಲ್ಲ ಜನರಿಗೂ ಆಗಿದೆ. ಇದನ್ನು ನೀವು ತಕ್ಷಣ ಶಾಸಕರು ಇದನ್ನು ಗಮನ ಹರಿಸಿ ಸರಿಪಡಿಸದೆ ಹೋದರೆ ನಾವು ಅನಿವಾರ್ಯವಾಗಿ ಇಲ್ಲಿಂದ DHO ಕಚೇರಿವರೆಗೆ, ಶಿವಮೊಗ್ಗ ಇಲ್ಲ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಕಾಲ್ನಡಿಗೆ ಮುಖಾಂತರ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಸ್ಪಷ್ಟವಾದ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ.
ಅವ್ಯವಸ್ಥೆ ಬಗ್ಗೆ ಸಾಕಷ್ಟು ವಿಚಾರನ ತಿಳಿಸಿದ್ದಾರೆ. ಹಾಗೆಯೇ ನಾನು ಹೇಳೋದಂದರೆ, ನಾವೆಲ್ಲ ಈ ಊರಿನ ಜನಪ್ರತಿನಿಧಿಗಳಾಗಿ ಈ ಆಸ್ಪತ್ರೆಗೆ ಬರೋಕ್ಕೆ ನಮಗೆ ಒಂಥರ ಹಿಂಸೆ ಆಗುತ್ತೆ. ಯಾಕಂದರೆ ಇಲ್ಲಿ ಬಂದರೆ ಜನರ ಸಮಸ್ಯೆಗಳೇ ನೂರಾರು. ಇಲ್ಲಿ ಬಂದರೆ ಅವ್ರ ಹತ್ರ ಬೈಸ್ಕೋಬೇಕು ಆಗಿದೆ ಇಲ್ಲಿನ ಪರಿಸ್ಥಿತಿ. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಇದೊಂದು ರಿಪ್ಪನ್ಪೇಟೆಗೆ ಈ ಊರು ಇಷ್ಟೊಂದು ಸುಮಾರು ಈ ಆಸ್ಪತ್ರೆಗೆ 30,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರೋಂಥ ಒಂದು ವ್ಯಾಪ್ತಿ ಇದು. ಇಲ್ಲಿ 150ಕ್ಕಿಂತ ಹೆಚ್ಚು OPD ಒಂದು ದಿನಕ್ಕೆ ಬರುತ್ತೆ ಅಂತ ಇಲ್ಲಿನ ಒಂದು ದಾಖಲೆಗಳೇ ಹೇಳುತ್ತೆ. ಆದರೂ ಕೂಡ ವೈದ್ಯರು ರಾತ್ರಿ ಹೊತ್ತು ಬಂದಾಗ ತುರ್ತು ವ್ಯವಸ್ಥೆಗೆ ವೈದ್ಯಕೀಯ ವ್ಯವಸ್ಥೆ ಇಲ್ಲ. ಈಗಾಗಲೇ ಇವ್ರು ಹೇಳೋದಾಗೆ ಬೆಳಗ್ಗೆ ಒಬ್ಬ ಲೋ BP ಆಗಿ ಬಂದರೆ ಅವರು ಮೃತಪಟ್ಟಿದ್ದಾರಾ ಇಲ್ಲ ಅಂತ ತಿಳಿಸೋದಕ್ಕೊಂದು ವ್ಯವಸ್ಥೆ, ಸರಿಯಾದ ನುರಿತ ಸಿಬ್ಬಂದಿ ಇಲ್ಲ. ರಾಜ್ಯದಲ್ಲಿ ಈಗಾಗಲೇ ಎಲ್ಲ ಕಡೆ ಹೃದಯಾಘಾತದಿಂದ ಸಾವುಗಳು ನಡೀತಾ ಇದೆ. ಅದೊಂದು ದೊಡ್ಡ ಇದಾಗ್ತಾದೆ ಇತ್ತೀಚೆಗೆಲ್ಲ, ದಿನಕ್ಕೆ ಇಷ್ಟು ಸಾವು ಇಷ್ಟು ಸಾವು ಅಂತ. ಅದೇ ರೀತಿ ನಮ್ಮಲ್ಲಿ ಯಾರು ಹೃದಯಾಘಾತ ಮತ್ತೊಂದು ಆಗಿ ಬಂದರೆ ಇಲ್ಲೊಂದು ECG ಯಂತ್ರ ಇದೆ, ಅದಕ್ಕೆ ತರಬೇತಿ ಪಡೆದಂಥ ಸಿಬ್ಬಂದಿ ಇಲ್ಲ, ಟೆಕ್ನಿಷಿಯನ್ ಇಲ್ಲ. ಅದಕ್ಕೆ ಡಾಕ್ಟ್ರೇ ಬೇಕು. ಡಾಕ್ಟ್ರ್ 24 ಗಂಟೆ ಇರೋಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ, ಒಬ್ಬರೇ ಇದ್ದಾರೆ. ಇದನ್ನು ಯಾರು ಮಾಡಬೇಕು ಅನ್ನೋ ಸಮಸ್ಯೆ. ಹಾಗಾಗಿ ದಯಮಾಡಿ ಈಗಾಗಲೇ ಇವ್ರು ಹೇಳಿದಾಗೆ ಗೌಟೂರಿಂದ ಹಿಂದೆ ಒಂದ್ಸರಿ ಗೌಟೂರಿಂದ ರಿಪ್ಪನ್ಪೇಟೆ ಸರ್ಕಲ್ ತನಕ ಈ ಆಸ್ಪತ್ರೆ ತನಕ ಪಾದಯಾತ್ರೆ ಮಾಡಿದರು. ಸಮುದಾಯ ಆಸ್ಪತ್ರೆ ಆಗಬೇಕು, ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಬೇಕು, ಆಸ್ಪತ್ರೆ ವ್ಯವಸ್ಥೆ ಸರಿ ಇಲ್ಲ ಅಂತ ಹಿಂದಿನ ಸರ್ಕಾರ ಹಿಂದಿನ ಆಡಳಿತವನ್ನು ದೂರ್ತಾ ಈಗಿನ ಕಾಂಗ್ರೆಸ್ ಮುಖಂಡರು ಒಂದು ಪಾದಯಾತ್ರೆ ಮಾಡಿದರು. ಆದರೆ ಈಗ ಅವ್ರದ್ದೇ ಸರ್ಕಾರ ಬಂದು 3 ವರ್ಷ ಆಗ್ತಾ ಬಂತು. ಯಾಕೆ ಈಗ ಇವರಿಗೆ ನೀವೇ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ, ಯಾಕೆ ಈ ವ್ಯವಸ್ಥೆ ಬಗ್ಗೆ ಅಲಸ್ಯ ಮಾಡ್ತಾ ಇದ್ದಾರೆ ಅನ್ನೋದು ನಮಗೂ ಕೂಡ ಒಂದು ಪ್ರಶ್ನೆ ಆಗಿದೆ. ದಯಮಾಡಿ ಮಾನ್ಯ ಶಾಸಕರು ಮತ್ತೆಲ್ಲ ಕಾಂಗ್ರೆಸ್ನ ಮುಖಂಡರಿಗೆ ನಾನು ವಿನಂತಿ ಮಾಡೋದೇನೆಂದರೆ, ತಾವು ಆದಷ್ಟು ಬೇಗ ತಮ್ಮದೇ ಆಡಳಿತ ಇದೆ, ತಾವು ಹೇಳ್ತಾ ಇದ್ರಿ ರಿಪ್ಪನ್ಪೇಟೆ ಆಸ್ಪತ್ರೆ ಸರಿ ಇಲ್ಲ ಸರಿ ಇಲ್ಲ ಅಂತ ಹಿಂದೆ ದೂರ್ತಾ ಇದ್ರಿ. ಈಗ ನಿಮ್ಮ ಹತ್ರನೇ ಇದೆ ವ್ಯವಸ್ಥೆ, ಸರಿ ಮಾಡಿಕೊಡಿ, ಜನರಿಗೆ ವ್ಯವಸ್ಥೆಯನ್ನು ಕೊಡಿ. ಇಲ್ಲದಿದ್ದ ಪಕ್ಷದಲ್ಲಿ ನಮ್ಮ ಪಕ್ಷದಿಂದ ಮುಂದಿನ ದಿನದಲ್ಲಿ ಇದರ ವಿರುದ್ಧ ಹೋರಾಟವನ್ನು ಕೈಗೊಳ್ತೀವಿ ಅಂತ ನಾನು.